ನನಗೆ ಬಫ್ ಸ್ಲೀವ್ಸ್ ಕಟ್ ಮಾಡೋದು ತುಂಬಾ ಕಷ್ಟ ಇದೆ ಅಂತ ಅಂದ್ಕೊಳ್ಳೋರು ಈ ವಿಡಿಯೋನ ನೋಡಿ ಮಿಸ್ ಮಾಡ್ದೇನೆ. ಎಷ್ಟು ಈಸಿ ಇದೆ ಅಂದರೆ ನಿಜವಾಗ್ಲೂ ಇಷ್ಟೇ ನಾನು ಕಟ್ಟಿಂಗ್ ಮಾಡಬೇಕಾಗಿರೋದು ಅಂತ ಅನಿಸುತ್ತೆ, ಅಷ್ಟು ಈಸಿಯಾಗಿದೆ. ಅಷ್ಟು ಬೇಗನೆ ಕೂಡ ಕಟ್ಟಿಂಗ್ನ ಮಾಡ್ಕೋಬೋದು ಸ್ಲೀವ್ಸ್ನ ನಾವು. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬಫ್ ಸ್ಲೀವ್ಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಎಷ್ಟೋ ಜನಕ್ಕೆ ಹೊಸದಾಗಿ ಕಲಿತಿರೋಂಥವ್ರಿಗೆ ಗೊತ್ತಿರಲ್ಲ, ತುಂಬಾ ಕನ್ಫ್ಯೂಸ್ ಇರುತ್ತೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ನಾರ್ಮಲ್ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋ ರೀತಿ ಕಟ್ ಮಾಡಬೇಕಾ, ಎಕ್ಸ್ಟ್ರಾ ಯಾವ ರೀತಿ ತಗೋಬೇಕು ಅನ್ನೋದೆಲ್ಲ ಕನ್ಫ್ಯೂಸ್ ಇರುತ್ತೆ. ಇವಾಗ ಲೈನಿಂಗ್ನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ. ಇವಾಗ ನಾನು ಮೊದಲಿಗೆ ಸ್ಲೀವ್ಸ್ದು ಬ್ಲೌಸ್ದು ಸ್ಲೀವ್ಸ್ ಲೆಂತ್ ಇದೆ ಎಷ್ಟಿದೆ ಅಷ್ಟನ್ನು ಇಟ್ಕೋತಿದ್ದೀನಿ. ನೀಟಾಗಿ ಅಳತೆ ಬ್ಲೌಸ್ನ ಈ ರೀತಿ ಇಟ್ಕೋಬೋದು. ಇಟ್ಕೊಂಡು ನಾವು ಕಟ್ಟಿಂಗ್ನ ಮಾಡಬೇಕು. ನಿಮಗೆ ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಲೆಂತ್ ಎಷ್ಟಿದೆ ಅಷ್ಟನ್ನು ನೀವು ಹಾಗೇನೆ ಬೇಕಾದ್ರೆ ಇಟ್ಕೋಬೋದು. ಲೆಂತ್ ಎಷ್ಟಿದೆ ಅಷ್ಟನ್ನು ಇಟ್ಕೋಬೇಕಾಗತ್ತೆ. ಇದು ನೋಡಿ, ಇವಾಗ ನಾನು ಸ್ಲೀವ್ಸ್ನ ಯಾವ ರೀತಿ ಇದೆ ಆ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ವಿಡ್ತು ಎಷ್ಟಿದೆ ಅಷ್ಟನ್ನೇ ಮಾರ್ಕ್ ಮಾಡ್ಕೊತೀನಿ. ನೋಡಿ, ಕಂಕ್ಲು ಪಾಯಿಂಟ್ನ ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ನೀಟಾಗಿ ಇಟ್ಕೋಬೇಕು ನಾವು ಅಳತೆ ಬ್ಲೌಸ್ನ. ಕೆಲವೊಂದು ಸಲ ತುಂಬ ಲೂಸ್ ಇರುತ್ತೆ, ತುಂಬ ಟೈಟ್ ಇರುತ್ತೆ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಏಕೆಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಹೊಲಿಗೆನ ಬಿಚ್ಚಿಬಿಟ್ಟಿರ್ತಾರೆ ಕಸ್ಟಮರು, ಗೊತ್ತು ಹೇಳಿರಲ್ಲ ನಮಗೆ. ಹಾಗೆಲ್ಲ ಇದ್ದಾಗ ತುಂಬ ತೊಂದರೆ ಆಗುತ್ತೆ. ಅದನ್ನೆಲ್ಲ ನೋಡ್ಕೋಬೇಕು. ಒಳಗಡೆ ಫೋಲ್ಡಿಂಗ್ ನೀಟಾಗಿರಲ್ಲ, ಕೆಲವೊಂದು ಬ್ಲೌಸು ತುಂಬಾ ಮುದುರ್ಕೊಂಡಿರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ನೀಟಾಗಿ ಇಟ್ಕೋಬೇಕು. ಇವಾಗ ನಾನು ಏನು ಮಾರ್ಕ್ ಮಾಡಿದ್ದೀನಿ, ಆ ಕಂಕ್ಲು ಡೌನು ಏನು ಮಾರ್ಕ್ ಮಾಡಿದ್ದೀನಿ ಅಲ್ಲಿಗೊಂದು ಗೆರೆ, ಮತ್ತು ಲೆಂತು ಎಷ್ಟು ಮಾರ್ಕ್ ಮಾಡಿದ್ದೀನಿ ಅಲ್ಲಿಗೊಂದು ಗೆರೆ, ಮತ್ತು ಸೈಡ್ ಫಿನಿಶಿಂಗ್ ಇಲ್ಲಿಗೆ ಬರುತ್ತೆ ಇದೊಂದು ಗೆರೆ. ಈ ರೀತಿ ನೀಟಾಗಿ ಗೆರೆನ ಹಾಕೋತಿದ್ದೀನಿ. ಈ ರೀತಿ ನೀಟಾಗಿ ಗೆರೆನ ಹಾಕ್ಕೊಂಡು 2 ಇಂಚ್ ಎಕ್ಸ್ಟ್ರಾ ಬಿಟ್ಕೋತಿದ್ದೀನಿ ನಾನು. 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ನಾನು ಇವಾಗ ಶೇಪ್ ಕೊಟ್ಕೋತೀನಿ. ನೀಟಾಗಿ ಶೇಪ್ನ ಕೊಡಬೇಕಾದ್ರೂ ಕೂಡ ಅಷ್ಟೇ ನಿಧಾನಕ್ಕೆ ನೀಟಾಗಿ ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ನೀಟಾಗಿ ಈ ರೀತಿ ಕೊಟ್ಕೋಬೇಕು. ನೋಡಿ, ಈ ರೀತಿ ಮೇಲ್ ಬರಬೇಕು, ಸ್ವಲ್ಪ ಕೆಳಗಡೆನೂ ಬರಬಾರ್ದು, ಜಾಸ್ತಿ ಮೇಲ್ಗಡೆನೂ ಬರಬಾರ್ದು. ಆ ರೀತಿ ನೀಟಾಗಿ ನಾವು ಶೇಪ್ನ ಕೊಟ್ಕೋಬೇಕು. ಈ ರೀತಿ ನೀಟಾಗಿ ಎಲ್ಲದನ್ನು ಸರಿ ಮಾಡಿಕೊಂಡು ನಾನಿವಾಗ ನೋಡಿ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ, ನೀಟಾಗಿ ಸರಿ ಮಾಡ್ಕೊಳ್ಳಿ. ಒಳಗಡೆ ಲೈನಿಂಗ್ನ ಫೋಲ್ಡ್ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ನೀಟಾಗಿ ಫೋಲ್ಡ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸ್ಲೀವ್ಸು ದೊಡ್ಡದು, ಒಂದು ಸ್ಲೀವ್ಸು ಚಿಕ್ಕದು, ಒಂದು ಅಗಲ ಉದ್ದ ಎಲ್ಲದೂ ಕೂಡ ಹೆಚ್ಚು ಕಮ್ಮಿ ಬಂದ್ಬಿಡುತ್ತೆ. ಅದನ್ನು ನೋಡಿಕೊಂಡು ನೀವು ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ಆಮೇಲೆ ನೀವು ಕಟ್ಟಿಂಗ್ನ ಮಾಡಿ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಎಷ್ಟಿದೆ ಅಂತ ನೋಡ್ಕೊತಿದ್ದೀನಿ. ಆರ್ಮೋಲ್ ಎಷ್ಟಿದೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಟೇಪ್ನ ಸುತ್ತ ಬಳಸ್ಕೊಂಡು ಇಟ್ಕೋಬೇಕು ನಾವು. ನೀಟಾಗಿ ಇಟ್ಕೊಂಡು ನೋಡಿ ಎಷ್ಟಿದೆ ಅಂತ, ಅಷ್ಟಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತಿದ್ದೀನಿ.
ನೋಡಿ, ಕರೆಕ್ಟಾಗಿದೆ, 9.75 ಕರೆಕ್ಟಾಗಿದೆ. ಇವಾಗ ಇದು ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಾವು ನೋಡ್ಕೋಬೇಕಾಗತ್ತೆ ಇನ್ನೊಂದು ಸಲ ಸರಿಯಾಗಿ ಮಾರ್ಕ್ ಮಾಡಿದ್ದೀವ ಅಂತ. ಇದು ಇವಾಗ ಕರೆಕ್ಟಾಗಿ ಬಂದಿದೆ, ಅದಕ್ಕೋಸ್ಕರ ನಾನು ಇವಾಗ ಇನ್ನೊಂದು ಸಲ ಏನು ಮಾರ್ಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಎಲ್ಲದನ್ನು ಕೂಡ ಕರೆಕ್ಟಾಗಿ ಅಳತೆ ಮಾಡಿದ್ದೀನ, ಕಂಕ್ಳು ಪಾಯಿಂಟ್ ಸರಿಯಾಗಿದೆಯಾ, ಲೆಂತ್ ಸರಿಯಾಗಿದೆಯಾ, ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಬಂದರೆ ಸರಿಯಾಗಿದೆ ಅಂತ. ಇವಾಗ ಇದು ಸರಿಯಾಗಿದೆ. ಇವಾಗ ಬಫಿಗೆ ನಾನು ಕಟ್ ಮಾಡ್ಕೋತೀನಿ. ಎಷ್ಟು ಇಂಚು ಕಟ್ ಮಾಡ್ಕೋತೀನಿ ಅಂತ ನೋಡಿ. ಇವಾಗ 2.5 ಇಂಚು ವಿಡ್ತು ತೊಗೊಂಡಿದ್ದೀನಿ, ಲೆಂತು 2.5 ತೊಗೋತೀನಿ. ನಿಮಗೆ ಜಾಸ್ತಿ ಬೇಕು ನರಿಗೆ ಅನ್ನೋ ಹಾಗಿದ್ರೆ ನೀವು ಒಂದು 3 ಇಂಚು ತೊಗೊಳ್ಳಿ ಬೇಕು ಅಂದರೆ. ನಾನು ಇವಾಗ ಎರಡನ್ನೂ ಕೂಡ 2.5 2.5 ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು 2.5 ಇಂಚು ಅಗಲ, 2.5 ಉದ್ದ 2.5 ಇಟ್ಕೊಂಡಿದ್ದೀನಿ. ಈ ರೀತಿ ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಶೇಪ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಶೇಪ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಶೇಪ್ನ ಕೊಟ್ಕೋಬೇಕು. ಈ ರೀತಿ ಶೇಪ್ನ ಕೊಟ್ಕೊಂಡು ಇವಾಗ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡಿಕೊಂಡು ಆಮೇಲೆ ನಾನು ಎಷ್ಟು ನರಿಗೆ ಬರುತ್ತೆ ಅಲ್ಲಿಗೆಲ್ಲ ನೀಟಾಗಿ ಚುಟ್ಕನ ಹೊಡ್ಕೋತೀನಿ. ಯಾರೆಲ್ಲ ನನಗೆ ತುಂಬ ಕಷ್ಟ ಆಗುತ್ತೆ ಅನ್ಕೋತೀರಾ, ನಿಜವಾಗ್ಲೂ ತುಂಬಾ ಈಸಿ ಇದೆ. ಹೊಸ್ದಾಗಿ ಕಲಿತಿರುವಂಥವ್ರಿಗೆಲ್ಲ ಈ ರೀತಿಯೆಲ್ಲ ಕಟ್ ಮಾಡೋದು ಗೊತ್ತಿರಲ್ಲ. ಈ ವಿಡಿಯೋಯಿಂದ ನಿಮ್ಗೆ ಹೆಲ್ಪ್ ಅನಿಸಿದರೆ ದಯವಿಟ್ಟು ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಇಲ್ಲಿ ಇಷ್ಟು ನಾನು ನರಿಗೆ ಕೊಟ್ಕೋತೀನಿ. ನಾನು ಅಲ್ಲಿ ಏನು ಚುಟ್ಕ ಹೊಡೆದೆ ಅಷ್ಟನ್ನ ನರಿಗೆನ ಕೊಟ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿ ಇದೆ ಇದನ್ನು ಕಟ್ ಮಾಡ್ಕೊಳ್ಳೋದು. ಇವಾಗ ನಾನು ಫ್ರಂಟ್ ಶೇಪ್ನ ಕೊಟ್ಕೋತಿದ್ದೀನಿ. ಸ್ವಲ್ಪನೇ ಫ್ರಂಟ್ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪನೇ ಕೊಟ್ಕೋತೀನಿ. ಇವಾಗಂತೂ ಇತ್ತೀಚೆಗೆ ಜಾಸ್ತಿ ಎಲ್ಲರೂ ಕೂಡ ಇದೇ ರೀತಿ ಸ್ಲೀವ್ಸ್ನ ಸ್ಟಿಚ್ ಮಾಡಿಸ್ಕೋತಿದ್ದಾರೆ. ಇದೇ ರೀತಿಯೇ ಜಾಸ್ತಿ ನಾನು ಇವಾಗ ಇತ್ತೀಚೆಗೆ ಸ್ಟಿಚ್ ಮಾಡ್ತಿರುವಂಥದ್ದು. ಅದಕ್ಕೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಮತ್ತು ಎಷ್ಟೋ ಜನ ಅವರವರಿಗೆ ಸ್ಟಿಚ್ ಮಾಡ್ಕೊಳ್ಳೋವಂಥವ್ರಿಗೂ ಕೂಡ ಗೊತ್ತಿರಲ್ಲ. ಇವಾಗ ಹೊರಗಡೆ ಹೋಗಿ ಬೇರೆಯವರಿಗೆ ಸ್ಟಿಚ್ ಮಾಡಲ್ಲ, ಬರೀ ಅವರವರಿಗೇ ಸ್ಟಿಚ್ ಮಾಡ್ಕೊಳ್ಳುವಂಥವ್ರು ಇದ್ದಾರೆ ಕಲ್ತ್ಕೊಂಡು. ಅಂಥವರಿಗೂ ಕೂಡ ಗೊತ್ತಿರಲ್ಲ, ಅವ್ರು ಬರೀ ನಾರ್ಮಲಾಗಿಯೇ ಸ್ಟಿಚ್ ಮಾಡ್ಕೊಡ್ತಿರ್ತೀರ. ಅದ್ರ ಬದಲಿಗೆ ಈ ರೀತಿ ಎಲ್ಲ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೂ ಕೂಡ ಕಸ್ಟಮರ್ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಹೊಸ ಹೊಸದಾಗಿ ನೀವು ಕೂಡ ಪ್ರಯತ್ನ ಪಡಿ. ಕಷ್ಟ ಅನ್ನೋದು ಯಾವುದೂ ಇಲ್ಲ, ನಾವು ಮನಸ್ಸು ಮಾಡಿದರೆ ಎಲ್ಲ ಕೆಲಸನೂ ಕೂಡ ಕಲಿತೀವಿ. ಈಗ ಅಷ್ಟೋ ಇಷ್ಟೋ ಹೋಗಿ ಸ್ವಲ್ಪ ಟೈಲರಿಂಗ್ ಕಲ್ತಿದ್ದೀವಿ ಅಂದಮೇಲೆ ಮುಂದೆ ಡಿಸೈನ್ ಕಲಿಯೋದೇನು ಕಷ್ಟ ಆಗಲ್ಲ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ನಮಗೂ ಕೂಡ ಒಂದು ಲೈಕ್ ಕೊಡಿ. ನೋಡಿ, ಈ ರೀತಿ ಇವಾಗ ಒರಿಜಿನಲ್ ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ಲೈನಿಂಗ್ನ ಮೊದಲಿಗೆ ಕಟ್ ಮಾಡಿಕೊಂಡು ಇವಾಗ ನಾನು ಒರಿಜಿನಲ್ ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ನಾನು ಯಾವುದೇ ಸ್ಲೀವ್ಸಿಗಾದ್ರೂ ಅಷ್ಟೇ ಎರಡೂ ಕಡೆ ಒಂದೇ ಕಡೆ ಪ್ಯಾಚ್ ಮಾಡಲ್ಲ, ನಾನು ಎರಡೂ ಕಡೆ ಪ್ಯಾಚ್ ಮಾಡ್ಕೋತೀನಿ. ಆವಾಗ ಎರಡೂ ಕಡೆ ಪ್ಯಾಚ್ ಮಾಡೋದ್ರಿಂದ ಜಾಸ್ತಿ ಪ್ಯಾಚ್ ಬರಲ್ಲ ಮತ್ತು ಹೊರ್ಗಡೆ ಎಲ್ಲೂ ಕಾಣಿಸೋದಿಲ್ಲ ನಾವು ಪ್ಯಾಚ್ ಕೊಟ್ಟಿರೋದು. ನೋಡಿ, ಇವಾಗ ನಾನು ಎರಡೂ ಕಡೆ ಪ್ಯಾಚ್ ಮಾಡಿಕೊಂಡ್ರೆ ನಾನು 2 ಇಂಚ್ ಎಕ್ಸ್ಟ್ರಾ ಏನು ಬಿಟ್ಟಿದ್ದೀನಿ ಅದರಿಂದ ಈಚೆಗೆ ಬರುತ್ತೆ ನೋಡಿ. ಬೇಕಾದರೆ ನೋಡಿ, ಎರಡೂ ಕಡೆ ಪ್ಯಾಚ್ ಕೊಟ್ಕೊಳ್ಳೋದ್ರಿಂದ ನಾನು 2 ಇಂಚ್ ಎಕ್ಸ್ಟ್ರಾ ಏನು ಬಿಟ್ಕೊಂಡಿದ್ದೀನಿ ಅದರಿಂದ ಈಚೆಗೇ ಬರುತ್ತೆ. ನೋಡಿ, ನೋಡಿ, ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ನೋಡಿ, ಈ ರೀತಿ ಇರೋದನ್ನೆಲ್ಲ ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತು ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚಷ್ಟು ನಾವು ಎಕ್ಸ್ಟ್ರಾ ಬಟ್ಟೆ ಕೊಟ್ಕೋಬೇಕಾದ್ರೆ ಹೊಲಿಗೆನ ಹಾಕೋಬೇಕು. ಇಲ್ಲಾಂದರೆ ಅದು ಈಜೋಗುವಂಥ ಚಾನ್ಸ್ ಇರುತ್ತೆ. ಈ ರೀತಿ ಎಲ್ಲ ಪ್ಯಾಚ್ ಮಾಡ್ಕೊಡುವಾಗ ತುಂಬಾ ಜೋಪಾನವಾಗಿ ನಾವು ಪ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎರಡೂ ಕಡೆ ಪ್ಯಾಚ್ ಮಾಡ್ಕೋಬೇಕು. ನೋಡಿ, ನಾನು 2 ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಈಚೆಗೆ ಬರುತ್ತೆ. ಆವಾಗ ಒಳಗಡೆ ನಾವೇನು ಎಕ್ಸ್ಟ್ರಾ ಹೊಲಿಗೆಗೆ ಹಾಕ್ತೀವಿ ಒಳಗಡೆಗೆ ಹೋಗುತ್ತೆ, ಈಚೆಗೆ ಎಲ್ಲೂ ಕೂಡ ನಾವು ಪ್ಯಾಚ್ ಮಾಡ್ಕೊಂಡಿದ್ದೀವಿ ಅಂತ ಕಾಣಿಸಲ್ಲ. ಅದೇ ನಾವು ಒಂದೇ ಸೈಡು ಪ್ಯಾಚ್ ಮಾಡಿಕೊಂಡ್ರೆ ನಾವು ಅದು ಕಾಣಿಸುತ್ತೆ ಈಚೆಗೆ ನಾವು ಪ್ಯಾಚ್ ಕೊಟ್ಕೊಂಡಿರೋದು. ಅದ್ರ ಬದಲಿಗೆ ಈ ರೀತಿ ಎರಡೂ ಸೈಡ್ ಪ್ಯಾಚ್ ಕೊಟ್ಕೊಳ್ಳಿ, ಆವಾಗ ತುಂಬಾ ಈಸಿ ಆಗುತ್ತೆ. ಜಾಸ್ತಿ ಪ್ಯಾಚು ಕೂಡ ಕಂಡು ಬರಲ್ಲ, ಆವಾಗ ಕಸ್ಟಮರ್ ಕೂಡ ಇಷ್ಟಪಡ್ತಾರೆ. ಮತ್ತು ಈ ರೀತಿ ಪ್ಯಾಚ್ ಕೊಡೋದ್ರಿಂದ ಕೆಲವೊಂದು ಸಲ ಈಜೋಗುತ್ತೆ, ಅದು ಕೂಡ ಸಮಸ್ಯೆ ಬರಲ್ಲ ನೀವು ಎರಡೂ ಕಡೆ ಕೊಟ್ಕೊಳ್ಳೋದ್ರಿಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.